ಕೊಟ್ಟಾನ ಅನ್ಬೇಕ.
ಮಾಮ, ನಾನು ತಗೊಂಡ್ ಹೋಗಿ ಏನೋ ಕೋಲಾಟ ಆಡವನ.
ಹಾ? ಹಂಗಲ್ಲ, ಅವ ನೂರು ರೂಪಾಯಿದಾಗ ಇಬ್ರಿಗೂ ಬುಕ್ ಮಾಡ್ಯಾನ ಅವಾಗ. ಹಾ.
ಅದನ್ನ ನೆನಸ್ಬೇಡ ಬಿಡು ಅಲ್ಲಿ.
ಸೊ ಸೊ ಇಲ್ಲಿ ಒಂದ ಮಾತ ಹೇಳ್ತೇನೆ ಮಮ್ಮಗವ್ರ, ಬಹಳಷ್ಟು ಮಂದಿ ಕೂಡಿರಿ ಚಡ್ಚನ್ಕ ಬಂದ್ ಬಾಳ ಖುಷಿ ಆತು. ಇಲ್ಲಿ ಸ್ಟೇಜ್ ಮ್ಯಾಗ ಮಾಡಿದಂತ ಯಾವ್ದೋ ಒಂದು ನಿಮ್ ಸಂಬಂಧ ಹಾಸಿಗೋಸ್ಕರ ಮಾಡಿರ್ತು. ಏನು ಒಳ್ಳೇದೈತಿ ಅದ ಅಷ್ಟ ತಗೋರಿ, ಕೆಟ್ಟದ್ ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಬೆಳಿಗ್ಗೆ ಸಾಲಿ ಹೋಗಿ ಐದ್ ಐದ ಹನ್ನೊಂದ್ ಅಂದಿರಿ, ಐದ್ ಐದ ಹತ್ತ ಟೀಚರ್ ಅಂದ್ರ ಗುರುಗಳು ಇದ್ದಂಗ ಅವ್ರು ಮರ್ಯಾದೆ ಕೊಡ್ಬೇಕು. ಸೊ ಇನ್ಸ್ಟಾ ಬೆಳಿಗ್ಗೆ ಎದ್ದು ನಮ್ಗೆ ಏನ್ ಆಗಿ ಬಿಟ್ಟೈತೆ ಅಂದ್ರ ಬಾಯಾಗ ಗುಟ್ಕ, ಕೈಯಾಗ ಮೊಬೈಲ್ ಇಲ್ಲ, ಸಂಡಾಸ್ಕ ಹೋಗುದಿಲ್ಲ ನಾವು. ಇನ್ನು ಸಂಡಾಸ ಪಾಯಖಾನದಾಗ ಕೆಲವೊಂದು ಹುಡುಗರು ನೋಡ್ಬೇಕು, ಸೌಂಡ್ ಕಡಿಮೆ ಇಟ್ಟು ಚಾಲು ಮಾಡಿರ್ತಾರೆ ಅಲ್ಲಿ. ಹಾ, ಅಲ್ಲಿ ಸೌಂಡ್ ಕಡಿಮೆ ಇಟ್ಟು ರೀಲ್ಸ್ ಚಾಲು, ಮ್ಯಾಗ ರೀಲ್ಸ್ ಚಾಲು, ತೆಳಗ್ ದಗದ್ ಚಾಲು, ಆ ಲೆವೆಲ್ ಕಾಗಿ ಬಿಟ್ಟೈತಿ. ಇನ್ನೊಂದು ಸಣ್ಣ ಮಾತ, ಆ, ಕಾಲ ಚೇಂಜ್ ಆಗಿತ್ತಿ. ಕಾಲ ಚೇಂಜ್ ಆಗಾಕ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಇಲ್ಲಿ ರೈತರ ಅದಾರ, ರೈತರ ಅದಾರ ಇಲ್ಲಿ. ದೊಡ್ಡ ದೊಡ್ಡ ಗಾಡಿ ನೋಡಿರ್ಬೇಕು ನೀವು, ಎನ್ ಎಸ್ ಗಾಡಿ ಅದು ನೋಡ್ರಿ, ನೋಡ್ರಿ ಯಾವ್ಯಾವ ಎನ್ ಎಸ್ ಪಲ್ಸರ ಎಷ್ಟ್ ಚೀಸ್ ಅದಾವ ಗಾಡಿ ಅಂದ್ರೆ ಮನುಷ್ಯ ಹತ್ರ ಮೇಲೆ ಕೂತಂದ್ರ ಮೂವತ್ತು ರೂಪಾಯಿ ಚೈಟ್ ಹೊರಗೆ ಬಂದಿರ್ತೈತಿ. ಸೊ ಚರ್ಚೆ ಹುಡುಗರ ಸಂಬಂಧ ಒಂದು ಲಾಸ್ಟ್ ಮಾಸ್ ಡೈಲಾಗ್, ನನ್ನ ಫೇವ್ರೇಟ್ ಡೈಲಾಗ್ ಹೇಳ್ಬಿಡ್ತೀನಿ ಹೇಳಿ.
ಅಂದ್ರ ನಡುವರಾಗ
ಈ ಡೈಲಾಗ್ ಕೇಳಿ ಮಂದಿ ಮೇಲೆ ಉಪಯೋಗ ಮಾಡಬೇಡ ಅಂತ ಹೇಳಕ್ ಇಷ್ಟಪಡ್ತಾನ ಹೇಳಿ.
ನಡುವರಾಗ ಇಬ್ರಾರಿ ಮುಗಿಸಿ ಡ್ಯಾನ್ಸ್ ಏನ್
ಎಲ್ಲ ಬಿಟ್ಟು ಸುಮ್ಮ ಅದನ್ನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ.
ಆಡ್ತದನ್ನ ಆಡ ಟೈಮ್ ಯಾಡ
ನನ್ನ ಹೊಡಿತನು ಬಡಿತೀನಿ ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹಲಿಗಿನ ಬಾರ್ಸುದು. ಸೊ ಇನ್ಸ್ಟಾಗ್ರಾಮ್ ಬಗ್ಗೆ ಮಾತಾಡತೀನಿ ಅವಾಗ ಇನ್ನೊಂದ್ಸಲ ಹೇಳ್ಬಿಡ್ರಿ ಯಾರ್ಯಾರ ಕಡೆ ಐತಿ. ಇದರಿಂದ ಯಾವ ಲೆವೆಲ್ಗೆ ಶಾನೆ ಆಗತ್ತಾರ ಹುಡುಗರು ಅಂದ್ರೆ ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಕೈಯಾಗ ಮೊಬೈಲ್ ಐತಿ. ನನ್ನ ಹೈಯೆಸ್ಟ್ ನನ್ನ ಜಾಸ್ತಿ ವಿಡಿಯೋ ನನ್ನ ಮರ್ಜಿ ಸಾಂಗ್ ಅಂತೂ ಆ ಸಾಲ್ಯಾಗ ಹಾಡಿ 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 ನನಗೆ ಮಾಸ್ತರ್ ಟೀಚರ್ ಹೇಳ್ಕೊಳ್ಳೆ ಫೋನ್ಯಾಗ ಬೇಸ್ರು. ಆ ಲೆವೆಲ್ಗೆ ಸಣ್ಣ ಸಣ್ಣ ಹುಡುಗರು ವಿಡಿಯೋಗಳು ನೋಡ್ತಾರ. ಸೊ ಏನ್ ಆಕತಿಪ್ಪ ಅಂದ್ರ ಇಲ್ಲಿ ಚಡ್ಚನಕ್ ಬಂದು ಇದನ್ನೇನ್ ಹೇಳತ್ತ ಅನ್ನಕ್ ಹೋಗ್ಬೇಡ್ರಿ. ಆದಷ್ಟು ಸಣ್ಣ ಹುಡುಗರು ಮೊಬೈಲ್ ಇವು ಕಡಿಮೆ ಯೂಸ್ ಮಾಡ್ರಿ. ಅಕ್ಕ ತಂಗಿಗೋರ ನೀವು ಕಾಲೇಜ್ ಪಾಲೇಜ್ ಹೋಗಿರ ಆದಷ್ಟು ಮೀಡಿಯಾ ಅನ್ನೋದು ಭಾಳ ಹೊಲಸೈತಿ, ಕಡಿಮೆ ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರ ಆ ಈ ಇದರಿಂದ ಎಂತೆಂತ ಟ್ರಿಕ್ ಬರ್ತಾವ, ಹಾಸ್ಯಗಳು ಎಲ್ಲೆಲ್ಲಿ ಹುಡ್ತಾವ ಅಂತ ಒಂದು ಸಣ್ಣ ಎಕ್ಸಾಂಪಲ್ ನನ್ ಜೋಡಿ ಆಗಿದ್ದ ಘಟನೆ ಒಂದ್ ಹೇಳಿ.
ನೀರ್ ಬಾ.
ನಮ್ಮ ಗೋಕಾಕದಾಗ ಬಾಂಬೆ ಚಾಳ್ ಅಂತ ನಮ್ಮ ನಾ ಇರೋ ಏರಿಯಾ, ಅಲ್ಲಿ ಒಂದ್ ಐದಾರು ಹುಡುಗರು ಅದಾವ, ಸಾಲಿ ಹೋಗುದಿಲ್ಲ ಅವು. ಮನ್ಯಾಗ ಒಂದ್ ರೂಪಾಯಿ ಕೊಡಂಗಿಲ್ಲ ಅವ್ರಿಗೆ. ಬಡ್ದು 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 ಇಷ್ಟು ಉಡಾಳ್ ಮಾಡ್ಯಾರು. ಪಾರ್ಟಿ ಚೀಲ ತಗೋರುದು, ಎಲ್ಲಾರು ಮೂಲ್ಯಾಗ ಕೊಂಡ್ರುದು. ನಮ್ಮ ಮನಿಂತ್ರ ನಾ ಎಲ್ಲಾರು ಹೊರಗೆ ಟೂ ವೀಲರ್ ತೊಗೊಂಡ್ ಹೋಗುತ್ನ್ಯಾಗ ಏ ಲಪಂಗ ಏ ರಾಜೇನು ಹಿಂಗ್ ಮಾಡಿ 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 ಕಾಡಿ ಕಾಡಿ ಲಾಸ್ಟ್ ನನ್ನ ವಾಟ್ಸಪ್ ನಂಬರ್ ಬೇಕಾಯ್ತು ಅವ್ರಿಗೆ. ಕೂಡತ್ತಂದ್ರು ಕಾಲ್ ಗೀಲ್ ಮಾಡಿ ಕಾಡಾಕ್ ಹೋಗ್ಬೇಡ್ರಿ, ನಂಬರ್ ಬೇಕಾದ್ರೆ ಕೊಡ್ತಂತ ವಾಟ್ಸಪ್ ನಂಬರ್ ಕೊಟ್ನಿ. ದಿವಸ ಸ್ಟೇಟಸ್ ನೋಡ್ತಿರು, ನಾನು ನೋಡ್ತೀನಿ, ಅವ್ರು ನೋಡ್ತಿರು, ಹಿಂಗ್ ನಡ್ದಿತ್ತು ನಡ್ದಿತ್ತು ನಡ್ದಿತ್ತು. ಒಂದ್ ದಿನ ಮಧ್ಯಾಹ್ನ ಎರಡು ಗಂಟೆಕ ಕಾಲ್ ಮಾಡಾಕತ್ರ, ರಾಜಣ್ಣ ಸ್ವಲ್ಪ ಸ್ಟೇಟಸ್ ನೋಡ್ ನಮ್ದ, ಆಮೇಲೆ ನೋಡ್ತಾನೆ. ಹೇ ಈಗ ನೋಡಬೇಕ ನೋಡ್ನಿ, ವೈಟ್ ಶರ್ಟ್ ಮೇಲೆ ಹಿಂಗ್ ನಿಂತೀನಿ, ನಂದ ಫೋಟೋ ಹಾಕಿ ಕರಿ ಚಸ್ಮಾ ಹಾಕಿ ಬಂದಾನು ಬಂದಾನು. ಅದ್ ನೋಡಿ ನನಗೆ ಖುಷಿ ಆತು, thanks ಪಾನಿ. ಆಮೇಲೆ ಮತ್ತೆ ನಾಲ್ಕು ಗಂಟೆಗೆ ಒಂದ್ ಮತ್ತೊಂದು ಹಾಕ್ ಫೋಟೋ ಹಾಕಿ ಪುಣ್ಯಾತ್ಮ ಪುಣ್ಯಾತ್ಮ. ಮತ್ ರಾಜನ ಸ್ಟೇಟಸ್ ನೋಡು, ಸ್ಟೇಟಸ್ ನೋಡು. ಮತ್ ನೋಡಿ ನೀ ಅದೊಂದು ಹಾಡ ಹಾಕಿರು, thanks ಪಾ ಅಂತ ಕೇಳಿ ಮೂರನೇ ಸಲಕ್ಕೆ ಅವ್ರು ಕೇಳಿ ನಿಮಗೆ ಏನು ಬೇಕಾಗಿತ್ತಿ? ರಾಜನ ಅಂದ್ ಆರ್ನೂರು ರೂಪಾಯಿ ಬೇಕಾಗ್ಯಾವು. ಆರ್ನೂರು ರೂಪಾಯಿ ಬಾದನ ಕೇಳ್ಯಾರತ್ತೆ ಓನ್ಯಾನ್ ಹುಡುಗರ್ತ ಆರ್ನೂರು ರೂಪಾಯಿ ಕೊಟ್ನಿ. ಕೊಟ್ಟು ಬರೀ ಎರಡು ನಿಮಿಷಕ್ಕೆ ಎರಡು ಸ್ಟೇಟಸ್ ಡಿಲೀಟ್. ಅಲ್ಲೇ ಒಂದು ಕೂಲ್ ಡ್ರಿಂಕ್ಸ್ದಾಗ ಕೂತ್ ಹಿಂಗೆ ಚಸ್ಮಾ ಹಾಕೊಂಡು ಟುಡೇ ಮೂಡತ್ತ. ಅಂದ್ರೆ ಹೇಳು ಅರ್ಥ ಏನ, ಇಟ್ಟು ಶಾಣೆ ಆಗಿಬಿಟ್ಟಾರ ಮಂದಿ. ಈಗ ಹೆಣ್ಮಕ್ಳು ಅಕ್ಕಾಗೋರ ನೀವು ಈಗ ಹೆಂಗ ಆಗಿ ಬಿಟ್ಟೈತಂದ್ರಿ ನಿಮಗೂ ಏನ್ ಹೇಳಂಗ. ಯಾಕಂದ್ರೆ ನಮ್ಮ ಹುಡುಗರ ಕಡೆ ಎರಡ್ ಎರಡು ಮೊಬೈಲ್, ಯಾಕಂದ್ರೆ ಒಂದ್ ಮನಿಗೆ ಮಾತಾಡಕ, ಒಂದ್ ಅಕ್ಕಿಗೆ ಮಾತಾಡ. Thank you.
Okay, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ನಮ್ಮ ತಂಡದ ಗಾಯಕಿ ದಿಯಾ ಹೆಗಡೆ ಅವರ ಕಂಠ ಸಿರಿಯಲ್ಲಿ ಅಪೇಕ್ಷೆ ಮೇರೆಗೆ, ಕಮಿಟಿಯವರ ಅಪೇಕ್ಷೆ ಮೇರೆಗೆ ಆ, ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಓಕೆ ತಾಯಂದಿರಿಗೋಸ್ಕರ ಒಂದು ನಾನು ಮುದುಕಿ ಆದರೆ ನಾ ಇನ್ನು ಅದು ಒಂದು, ಅದೇ ರೀತಿ ಆ ಗೊಂಬೆ ಹೇಳುತ್ತೈತೆ ಅನ್ನೋ ಒಂದು ಗೀತೆ. ತದನಂತರದಲ್ಲಿ ಅಪೇಕ್ಷೆ ಮೇರೆಗೆ ಹುಟ್ಟಿದ ಊರಿಗೆ ಹೋದರೆ ಕಟ್ಟಿ ಬಡಿತಾರ ಒಂದು ಗೀತೆ. ತದನಂತರದಲ್ಲಿ ಲಾಸ್ಟ್ ಎಲ್ರನ್ನೂ ಕುಣಸಾಕ ನಡುವೂರಾಗ ನಡುವೂರಾಗ ಅದು ಕಾಲೇಜ್ನಾಗ ಫಂಕ್ಷನ್ ಮಾಡ್ಯಾರ ನಮ್ಮ ಕಮಿಟಿಯವರು. ಅವರೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ ಸೌಂಡ್.